ಇತ್ತೀಚೆಗೆ ಮೈಸೂರು ಜಿಲ್ಲೆಯ ಕಾಡಂಚಿನಿಂದ ಹೊರಬಂದ ಹುಲಿ, ಆನೆ ಸೇರಿದಂತೆ ವನ್ಯಜೀವಿಗಳಿಂದ ರೈತರ ಸಾವು ನೋವಿನ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆಯು ಮಾನವ ಮತ್ತು ಪ್ರಾಣಿಗಳ ಸಂಘರ್ಷವನ್ನು ತಡೆಗಟ್ಟಲು ಮಹತ್ವದ ಮುಂಜಾಗ್ರತಾ ಕ್ರಮ ಕೈಗೊಂಡಿದೆ. ಎಚ್ಡಿಕೋಟೆ ತಾಲೂಕಿನ ಅಂತರಸಂತೆ ವಲಯದ ದಮ್ಮನಕಟ್ಟೆ ಸಫಾರಿ ಕೇಂದ್ರದ ಬಳಿಯ ಭಾಗದಲ್ಲಿ ಈಗಾಗಲೇ ಅಳವಡಿಸಿರುವ ರೈಲ್ವೆ ಬ್ಯಾರಿಕೇಡ್ಗಳಿಗೆ ತಂತಿ ಬೇಲಿ ಅಳವಡಿಸುವ ಕಾರ್ಯಕ್ಕೆ ಅರಣ್ಯ ಇಲಾಖೆ ಮುಂದಾಗಿದ್ದು, ಹಂತ ಹಂತವಾಗಿ ಯೋಜನೆ ವಿಸ್ತರಣೆಯಾಗಲಿದೆ. ಮೊದಲ ಹಂತದಲ್ಲಿ ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ತಂತಿ ಬೇಲಿಗಳನ್ನು ಅಳವಡಿಸುವ ಕಾರ್ಯಕ್ಕೆ ಅರಣ್ಯ ಇಲಾಖೆ ಮುಂದಾಗಿದೆ. ಈ ಕುರಿತು ದೂರದರ್ಶನದೊಂದಿಗೆ ಅರಣ್ಯ ಅಧಿಕಾರಿ ಎಸ್ಎಸ್ ಸಿದ್ದರಾಜು, ಈ ಯೋಜನೆಯಿಂದ ಕಾಡು ಪ್ರಾಣಿಗಳ ಜೀವಕ್ಕೆ ಯಾವುದೇ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ.
ಒಂದ್ ಎಂಟು ಅಡಿ ತನಕನೂ
ಸುತ್ತಮುತ್ತಲ ರೈತರು ಆತಂಕ ಪಡುವ ಅಗತ್ಯ ಇಲ್ಲ ಎಂದರು.
ಜಾಡ್ ಹಿಡಿತಿದೆ ಆ ಕಡೆ ಹೋಗೋಂಥದ್ದು. ಸೊ ಅವಕ್ಕೆ ಇಷ್ಟು ಎತ್ತರ ಹಾರ ಅಂತ ಒಂದು ಇದಿರಲ್ಲ. ಸೊ ಇದನ್ನ ನಾವು ಮಾಡಿ ಒಂದು ಸಕ್ಸಸ್ಫುಲ್ ಆದಂತ ಹಂತದಲ್ಲಿ ಎಲ್ಲಾ ಕಡೆಯೂ ನಾವು ಇದಕ್ಕೆ ಚೈನ್ ಲಿಂಕ್ ಮೆಶ್ ಅಳವಡಿಕೆಗೆ ಈ ತರ ಆ, ಒಂದು ದಾನಿಗಳಿಂದ ಸಹಾಯದಿಂದ ತಗೊಂಡು ಮಾಡ್ಬೋದು.
ಮತ್ತು ನಮ್ಮ ಪ್ರಾಣಿಗಳು, ಜಿಂಕೆಗಳು
ಉಪವಲಯ ಅರಣ್ಯಾಧಿಕಾರಿ ರಾಹುಲ್ ಮಾವರ್ಕರ್, ಈ ಯೋಜನೆಯಿಂದಾಗಿ ಸಾಕು ಪ್ರಾಣಿಗಳಿಗೂ ಯಾವುದೇ ತೊಂದರೆ ಆಗುವುದಿಲ್ಲ ಹಾಗೂ ರೈತರಿಗೂ ಅನುಕೂಲವಾಗುತ್ತದೆ ಎಂದು ತಿಳಿಸಿದರು.
ಪಗ್ಮಾರ್ಕ್ಸ್ ಎಲ್ಲ ನೋಡಿಬಿಟ್ಟು ಅವ್ರ ಜಮೀನುಗಳಲ್ಲಿ ಇನ್ ಕೇಸ್ ಕೆಲವೊಂದು ಜಿಂಕೆ ಆಗಲಿ ಹಂದಿ ಆಗಲಿ ಸ್ವಲ್ಪ ಹೆದರಿಕೆಯಿಂದ ಕೆಲಸ ಮಾಡ್ತಾಯಿದ್ರು. ಈಗ ಈ ಮೆಶ್ ಹಾಕೋದ್ರಿಂದ ಅವರು ಆರಾಮಾಗಿ ನಿರ್ಭಯದಿಂದ ಅವರು ಕೆಲಸ ಮಾಡ್ಬೋದು. ಯಾಕಂದರೆ ಪ್ರಾಣಿಗಳು ದಾಟಲ್ಲ.
ವನ್ಯಜೀವಿ ಛಾಯಾಗ್ರಾಹಕ ರವಿಶಂಕರ್, ರೈತರು ಹಾಗೂ ಕಾಡು ಪ್ರಾಣಿಗಳಿಗೂ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ. ಈ ಯೋಜನೆಯಿಂದಾಗಿ ಎರಡೂ ಜೀವಿಗಳ ರಕ್ಷಣೆ ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ಕಾಡಂಚಿನ ಜನಗಳಿಗೆ ತುಂಬಾ ಅನುಕೂಲ ಆಗ್ತಾ ಇದೆ. ಮತ್ತೆ ಕಾಡಿಂದ ಹೊರಗಡೆ ಹೋಗೋದಂತ ಪ್ರಾಣಿಗಳು, ಹುಲಿ ಆಗಿರ್ಬೋದು ಮತ್ತೆ ಇನ್ನಿತರ ಜಿಂಕೆಗಳಾಗಿರ್ಬೋದು, ಅವೆಲ್ಲ ಸ್ವಲ್ಪ ಅವಾಯ್ಡ್ ಆಗ್ತದೆ.
ಸ್ಥಳೀಯ ಪ್ರದೀಪ್, ಅರಣ್ಯ ಇಲಾಖೆಯ ಈ ಕಾರ್ಯದಿಂದಾಗಿ ರೈತರು ನೆಮ್ಮದಿಯಿಂದ ಕೃಷಿ ಚಟುವಟಿಕೆಗಳಲ್ಲಿ ಭಾಗಿಯಾಗಬಹುದು ಎಂದು ತಿಳಿಸಿದರು.
ಅರಣ್ಯ ಇಲಾಖೆಯವರು ಮೆಸ್ ಹಾಕ್ತಾವ್ರೆ, ನಮಗೂ ಸೇಫ್ಟಿ, ಹುಲಿಗೂ ಸೇಫ್ಟಿ. ನಾವು ಜಮೀನ್ ಗಿಮೀನ್ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ತುಂಬಾ ಭಯ ಆಯ್ತಿತ್ತು. ಈಗ ಮೆಸ್ ಹಾಕ್ದ್ರಿಂದ ಒಳ್ಳೇದಾಯ್ತೈತೆ. ಹುಲಿನೂ ಸೇಫ್ಟಿ, ಜನರು ಸೇಫ್ಟಿ.